ನಿನ್ನೆ ರಾತ್ರಿ ವಿಟ್ಲದಲ್ಲಿ ನಡೆದ ಬೆಂಕಿ ಅವಘಡದಲ್ಲಿ ನಾಲ್ಕು ಅಂಗಡಿಗಳು ಸುಟ್ಟು ಭಸ್ಮವಾಗಿದ್ದು, ಅಕ್ಕಪಕ್ಕದ ಮನೆಗಳಿಗೆ ಹಾನಿಯಾಗಿದೆ. ವಿಟ್ಲ ಪರಿಸರದಲ್ಲಿ ಹಿಂದೆಂದೂ ನಡೆಯದ ಅಗ್ನಿ ಅವಘಡ ನಿನ್ನೆ ಇಡೀ ಜಿಲ್ಲೆಯಲ್ಲೇ ಭಯದ ವಾತಾವರಣ ಸೃಷ್ಟಿಸಿದೆ. ವಿಟ್ಲ ಮಂಗಳೂರು ಮುಖ್ಯ ರಸ್ತೆಯ ಶ್ರೀ ಎಲೆಕ್ಟ್ರಾನಿಕ್ಸ್ ಅಂಗಡಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳ ಮಾರಾಟ ಮಳಿಗೆಯಾಗಿ ಜನರ ಪ್ರೀತಿಗೆ ಪಾತ್ರವಾಗಿತ್ತು. ಆದರೆ ನಿನ್ನೆ ನಡೆದ ಬೆಂಕಿ ಅವಘಡದಲ್ಲಿ ಇಡೀ ಅಂಗಡಿಯೇ ಸುಟ್ಟು ಕರಕಲಾಗಿರುವ ಚಿತ್ರಣ ಕಂಡರೆ ಪ್ರತಿಯೊಬ್ಬರ ಕಣ್ಣಂಚಲ್ಲಿ ನೀರು ಸುರಿಯುತ್ತದೆ. ಡಿಸೆಂಬರ್ ಮೂವತ್ತ ಒಂದರಂದು ರಾತ್ರಿ ಸಂತೋಷ್ ಮಾಲಕತ್ವದ ಶ್ರೀ ಎಲೆಕ್ಟ್ರಾನಿಕ್ಸ್ ಅಂಗಡಿಯನ್ನು ಮಾಲಕರು ಎಂದಿನಂತೆಯೇ ರಾತ್ರಿ ಎಂಟು ಗಂಟೆಗೆ ಬಂದ್ ಮಾಡಿ ತೆರಳಿದ್ದರು. ಈ ಕ್ಷಣಾರ್ಧದಲ್ಲೇ ಅಂಗಡಿಯೊಳಗೆ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದು, ಕೂಡಲೇ ಸಾರ್ವಜನಿಕರು ಅಂಗಡಿ ಮಾಲಕರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಈ ಕೂಡಲೇ ಧಾವಿಸಿದ ಅಂಗಡಿ ಮಾಲಕರು ಬೆಂಕಿಯ ನಡುವೆಯೇ ಶೆಟ್ಟರ್ ತೆರವು ಮಾಡಿದ್ದಾರೆ. ಆಗಾಗಲೇ ಬೆಂಕಿಯ ತೀವ್ರತೆ ಹೆಚ್ಚುತ್ತಿದ್ದು, ತನ್ನ ಅಂಗಡಿಯಲ್ಲಿ ಪೈಪ್, ಫೈಬರ್ ಐಟಮ್ಸ್ ಹಾಗೂ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಸ್ಟಾಕ್ ಇದ್ದ ಕಾರಣ ಅಂಗಡಿ ಪೂರ್ತಿ ಬೆಂಕಿ ಹಚ್ಚಿಕೊಂಡಿದೆ. ಬೆಂಕಿಯ ತಿರುವು ಹೆಚ್ಚಾಗುತ್ತಿದ್ದಂತೆ ಸ್ಥಳೀಯ ಅಂಗಡಿಗಳಾದ tailor shop, five star wines ಹಾಗೂ ಹಮೀದ್ ಹೋಟೆಲ್ನವರೆಗೂ ಬೆಂಕಿ ಆವರಿಸಿದೆ. ಬೆಂಕಿಯ ತೀವ್ರತೆ ಜ್ವಾಲಾಮುಖಿಯಂತೆ ಇಡೀ ವಿಟ್ಲ ಪೇಟೆಯನ್ನೇ ಆವರಿಸುವ ವೇಳೆ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಜನರು ಜಮಾಯಿಸಿ ತಮ್ಮಿಂದಾಗುವಷ್ಟು ಬೆಂಕಿ ನಂದಿಸುವಲ್ಲಿ ತಮ್ಮ ಶ್ರಮವಹಿಸಿದ್ದಾರೆ. ಬಳಿಕ ಬಂಟ್ವಾಳದಿಂದ ಹಾಗೂ ಸುಳ್ಯದಿಂದ ಅಗ್ನಿಶಾಮಕ ದಳ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದೆ. ಬೆಂಕಿ ಅವಘಡದಲ್ಲಿ ಶ್ರೀ ಎಲೆಕ್ಟ್ರಾನಿಕ್ಸ್ನಲ್ಲಿದ್ದ ಎಲ್ಲ ಉಪಕರಣಗಳು ಸುಟ್ಟು ಭಸ್ಮವಾಗಿದ್ದು, ಸುಮಾರು ಎಂಬತ್ತು ಲಕ್ಷಕ್ಕೂ ಅಧಿಕ ನಷ್ಟ ಉಂಟಾಗಿದೆ. ಅಲ್ಲದೆ ಉಳಿದ ಮೂರು ಅಂಗಡಿಗಳಲ್ಲಿದ್ದ ಎಲ್ಲ ವಸ್ತು ಉಪಕರಣಗಳು ಸುಟ್ಟು ಭಸ್ಮವಾಗಿದ್ದು, ಅಪಾರ ನಷ್ಟ ಸಂಭವಿಸಿದೆ ಎಂದು ಅಂಗಡಿಗಳ ಮಾಲಕರು ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ಘಟನಾ ಸ್ಥಳಕ್ಕೆ ವಿಟ್ಲ ಪಂಚಾಯತ್ ಅಧ್ಯಕ್ಷ ಕರುಣಾಕರ ಗೌಡ ನಾಯ್ತೊಟ್ಟು, ಉಪಾಧ್ಯಕ್ಷೆ ಶ್ರೀಮತಿ ಸಂಗೀತ ಪಣೆಮಜಲು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಶೋಕ್ ಕುಮಾರ್ ಶೆಟ್ಟಿ ಸೇರಿದಂತೆ ಅನೇಕ ಪಕ್ಷದ ಮುಖಂಡರುಗಳು, ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆಯ ಬಗ್ಗೆ ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದ ಸಾರ್ವಜನಿಕರು, ಬೆಂಕಿ ಉರಿಯುತ್ತಿದ್ದಾಗಲೇ ಎಲ್ಲರೂ ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿದ್ದೇವೆ. ಆದರೆ ಬೆಂಕಿ ಬಾನೆತ್ತರದಲ್ಲಿ ಉರಿಯುತ್ತಿದ್ದರೂ ಘಟನೆ ನಡೆದು ಒಂದು ಗಂಟೆಯ ಬಳಿಕ ಅಗ್ನಿಶಾಮಕ ದಳ ಧಾವಿಸಿದೆ. ಬೆಂಕಿಯ ತೀವ್ರತೆ ಇನ್ನೂ ಹೆಚ್ಚಾಗಲು ಕಾರಣ ಅಗ್ನಿಶಾಮಕ ದಳ ಸರಿಯಾದ ಸಮಯಕ್ಕೆ ಬರದೇ ಇರುವುದು. ಆದ್ದರಿಂದ ಮುಂದೆ ಇಂತಹ ಘಟನೆಗಳು ನಡೆಯಬಾರದು. ಇದಕ್ಕಾಗಿ ವಿಟ್ಲಪೇಟೆಗೆ ಅಗ್ನಿಶಾಮಕ ದಳದ ವಾಹನ ಸೌಲಭ್ಯ ತುರ್ತಾಗಿ ಒದಗಿಸುವಂತೆ ಮನವಿ ಮಾಡಿದ್ದಾರೆ.
ವಿಟ್ಲದಲ್ಲಿ ನಡೆದಂತಹ ಅಗ್ನಿ ದುರಂತಕ್ಕೆ ಇವತ್ತು ಅನೇಕ ಅಧಿಕಾರಿಗಳು, ಇಲಾಖಾ ಸಂಬಂಧಪಟ್ಟಂತಹ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇದೀಗ ನಮ್ಮ ಜೊತೆಗೆ ವಿಟ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಕರುಣಾಕರಗೌಡ ನಾಯ್ತೊಟ್ಟು ನಮ್ಮ ಜೊತೆಗಿದ್ದಾರೆ. ಇವ್ರ ಜೊತೆಗೆ ಈ ಘಟನೆಗೆ ಸಂಬಂಧಪಟ್ಟಂತಹ ಕೆಲ ವಿಚಾರಗಳನ್ನು ಕೇಳ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ.
ವಿಠಲ ಪಟ್ ವಿಟ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಭಾರಿ ಅಗ್ನಿ ದುರಂತ ಅಂತಲೇ ಹೇಳ್ಬೋದು.
ಹೌದು,
ಅನೇಕ ಅಂಗಡಿಗಳಿಗೆ ಬೆಂಕಿ ಹತ್ತಿಕೊಂಡಿದೆ. ಅದೇ ಅದೇ ರೀತಿ ಅದೆಷ್ಟು ನಷ್ಟ ಕೂಡ ಸಂಭವಿಸಿದೆ.
ಖಂಡಿತ.
ಈ ಘಟನೆ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ನೋಡಿ, ನಿನ್ನೆ ರಾತ್ರಿ ನಾನು ಕೂಡ ರಾತ್ರಿ ಒಂದು ಎಂಟು ಎಂಟು ಎಂಟುವರೆಗೆ ಬಂದಿದ್ದೇನೆ ನಾನೀಗ ಈ ಸ್ಪಾಟಿಗೆ. ಸಾಧಾರಣ ನಾನು ಹನ್ನೆರಡು ಎರಡು ಎರಡೂವರೆ ತನಕ ನಾನು ಇದ್ದೆ, ಈ ಸ್ಪಾಟಲ್ಲಿದ್ದೆ. ನೋಡೋ ನೋಡ್ತಾ ಇರಬೇಕಾದ್ರೆ ಒಂಥರ ಘಟನೆ ಭಯಂಕರ ಆಗಿದೆ. ಸ್ವಲ್ಪ ಅಂದರೆ ಎಲ್ಲ ತುಂಬ ನಷ್ಟ ಆಗಿದೆ. ಯಾಕಂದರೆ ಈ ಆ ನಷ್ಟವನ್ನು ಯಾವ ರೀತಿ ಭರಿಸುವಂತಲೇ ಅರ್ಥ ಆಗ್ತಾಯಿಲ್ಲ. ಆ ರೀತಿ ನ ತುಂಬ ಇದಾಗಿದೆ, ಏನು ನಷ್ಟ ಸಂಭವಿಸಿ ಪಾಪ ಅವರಿಗೆ ಅವರ ಪರಿಸ್ಥಿತಿ ನಿನ್ನೆ ನೋಡಬೇಕಾದ್ರೆ ತುಂಬ ಬೇಸರ ಆಗಿತ್ತು. ಅಂಥ ಪರಿಸ್ಥಿತಿಯಲ್ಲಿದ್ದರು ನಿನ್ನೆ. ಹಾಗೆಯೇ ನಿನ್ನೆ ಇವರು ಅಗ್ನಿಶಾಮಕ ದಳದವರು ಸ್ವ ತುಂಬ ಲೇಟಾಗಿ ಬಂದರು. ಸ್ವಲ್ಪ ಬೇಗ ಬರ್ತಿದ್ದರೆ ತುಂಬ ಉಳಿಬೋದಿತ್ತು ಅನ್ನೋ ಒಂದು ನಂಬಿಕೆ ಇತ್ತು ನಮಗೆ. ಆದರೂ ಬಂದರು ಅವರು, ಲೇಟಾಗಿ ಬಂದರು. ಆದರೂ ಒಂದರಲ್ಲಿ ನೀರಿರಲಿಲ್ಲ ಸರಿಯಾಗಿ, ಒಂದರಲ್ಲಿತ್ತು, ಇನ್ನೊಂದರಲ್ಲಿ ಪುತ್ತೂರಿದು ಬರಲಿಲ್ಲ, ಸುಳ್ಯದಿಂದ ಬಂದಿದೆ. ಹಾಗೆ ಅದು ಕೂಡ ನಾವು ಇಲ್ಲಿ ಅದಕ್ಕಿಂತ ಮೊದಲು ನಮ್ಮ ಈ ಮುರಳಿ ಅಂತ ಹೇಳುವವರು, ಅವರು ಅದಕ್ಕಿಂತ ಮೊದಲು ಸತ್ ಸಾಧಾರಣ ಒಂದು ಹತ್ತು ಹನ್ನೆರಡು ಸಾವಿರ ಲೀಟ್ರ್ ಅವರ ಟ್ಯಾಂಕಿಂದ ಅವರು ಭರಿಸಿ ಅದನ್ನು ಎಷ್ಟು ಇದು ಮಾಡಲಿಕ್ಕೆ ಆಗ್ತದೆ, ಅದನ್ನು ಶಮನ ಮಾಡಲಿಕ್ಕೆ ಆಗ್ತದೆ ನೋಡಿ ನೋಡಿದರು. ಅದು ಎಷ್ಟು ಮಾಡಿದರೂ ಅದು ಈ ಫೈರ್ ಸರ್ವಿಸ್ನವರು ಅವರ ನೀರು ಬಂದು ಅವರು ಸ್ಪ್ರೇ ಮಾಡೋದು ಅದು ತುಂಬ ವ್ಯತ್ಯಾಸ ಇರ್ತದೆ ಅದಕ್ಕೂ ಇದಕ್ಕೂ. ಆದರೂ ಈ ಮುರಳಿಯವರು ಮಾಡಿದಂಥ ಒಂದು ಏನು ಒಂದು ಕೆಲಸ ಅದು ನಿಜವಾಗಿ ಒಂದು ಶ್ಲಾಘನೀಯ ಕೆಲಸ ಅದು ಖಂಡಿತ.
ಸರ್, ಮತ್ತೆ ಏನಂತ ಹೇಳಿದ್ರೆ, ಈಗ ಅಗ್ನಿಶಾಮಕ ದಳದವರು ಯಾಕೆ ಅಷ್ಟು ತಡ ಮಾಡಿದ್ರು ಅನ್ನೋ ಒಂದು ಕಾರಣ ಅಂತ ಹೇಳಿದ್ರೆ, ಆ ವಿಟ್ಲಕ್ಕೆ ಯಾಕೆ ಅಗ್ನಿಶಾಮಕ ದಳ ಒಂದು ವಾಹನ ಆಗಿರ್ಬೋದು, ಆ ಒಂದು ವಿಚಾರದ ಬಗ್ಗೆ ಯಾರು ಇಷ್ಟರವರೆಗೆ ಅಂದ್ರೆ ಮುಂದೆ ಹೋಗ್ಲಿಲ್ಲ, ಅದ್ಯಾಕೆ ಆ ಒಂದು ಅಗ್ನಿಶಾಮಕ ದಳ ಅನ್ನೋದು ವಿಟ್ಲ ಪರಿಸರಕ್ಕೆ ಇನ್ನೂ ಸಿಗ್ಲಿಲ್ಲ ಸರ್?
ಅಲ್ಲ, ಈಗಾಗಲೇ ಶಾಸಕರು ಹೇಳಿದ್ದಾರೆ ಕೊಡ್ತೇವೆ ಅಂತೇಳಿ. ಅದು ನಿನ್ನೆ ನಮ್ಮ ಸಾಮಾನ್ಯ ಸಭೆ ಇತ್ತು ನಿನ್ನೆ ನಮ್ಮ ಪಂಚಾಯತಲ್ಲಿ, ಅದರಲ್ಲಿ ಈ ಇದೇ ಪ್ರಸ್ತಾಪ ಆಗಿದೆ ಈ ಅಗ್ನಿಶಾಮಕ ದಳದ. ಅದಕ್ಕೆ ನಾವು ಈಗ ಈಗಾಗಲೇ ಒಂದು ಸ್ಥಳವನ್ನು ಕಾದಿರಿಸಿದ್ದೇವೆ. ಸದ್ಯಕ್ಕೆ ಇದು ಖಂಡಿತ ಒಂದು ವರ್ಷದೊಳಗೆ ಇದರ ಪ್ರಕ್ರಿಯೆ ನಡೀತದೆ.
ಬೆಂಕಿ ಅವಘಡ ಅನ್ನೋದು ವಿಟ್ಲದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಹಾನಿ ಉಂಟಾಗಿದೆ ಸರ್. ಮುಂದಕ್ಕೆ ಇಂತಹ ಅವಘಡ ಯಾವುದೇ ರೀತಿ ಸಂಭವಿಸಬಾರ್ದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಾರ್ವಜನಿಕರು ಅದೇ ರೀತಿ ಈ ಕಟ್ಟಡ ಕಟ್ಟಡಕ್ಕೆ ಸಂಬಂಧಪಟ್ಟವರು ಅದೇ ರೀತಿ ಪಟ್ಟಣ ಪಂಚಾಯತ್ ಕೂಡ ಇದಕ್ಕೆ ಬೇಕಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಎಲ್ಲ ಸಾರ್ವಜನಿಕರ ಒಂದು ಆಗ್ರಹ, ಅದೇ ರೀತಿ ಆಕ್ರೋಶ ಕೂಡ ಆಗಿದೆ ಈ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ.
ಹೌದು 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 ಖಂಡಿತ
ಖಂಡಿತವಾಗ್ಲೂ ಸರ್, ತಮ್ಮಿಂದ ಅದೇ ರೀತಿ ತಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಿಂದ ಇನ್ನಷ್ಟು ಇದಕ್ಕೆ ಬೇಕಾದಂತಹ ಪರಿ ಪರಿಹಾರ ಕ್ರಮ ಆಗಿರ್ಬೋದು ಅಥವಾ ಮುಂಜಾಗ್ರತಾ ಕ್ರಮಗಳು ಒದಗಿ ಬರಬೇಕು ಅನ್ನೋದು ನಮ್ಮದು ಕೂಡ ಆಶಯ ಈ ಬಗ್ಗೆ.
ಹೌದು, ಈಗಾಗಲೇ ನಾವು ಈ ಇದಕ್ಕೆ ಯಾವುದೋ ವಾಣಿಜ್ಯವನ್ನು ರಿನ್ಯೂವಲ್ ಮಾಡಲಿಕ್ಕೆ ಬರ್ತಾರೆ, ಆ ಹೊತ್ತಲ್ಲಿ ನಾವೊಂದು ತೀರ್ಮಾನ ತಗೊಂಡಿದ್ದೆ, ಇನ್ನು ಮುಂದಕ್ಕೆ ಅದಕ್ಕೆ ಏನು ಈ ವಾಣಿಜ್ಯದ ವಿಚಾರದಲ್ಲಿ ನೀವು ಅದನ್ನು ಇನ್ಸೂರೆನ್ಸ್ ಮಾಡಲೇಬೇಕು ಅಂತೇಳಿ, ಇನ್ಸೂರೆನ್ಸ್ ಮಾಡಿದರೆ ಮಾತ್ರ ರಿನ್ಯೂವಲ್ ಮಾಡುವ ಅಂತೇಳಿ ಆ ಒಂದು ಯೋಚನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಈಗಾಗಲೇ. ಅದನ್ನು ಮುಂದಕ್ಕೆ ಕಾರ್ಯಗತ ಮಾಡಬೇಕಂತ ನಮ್ಮದೊಂದು ಉದ್ದೇಶ ಅಷ್ಟೇ.
ಇದೊಂಜಿ ಶಾಪ್ ಸೂಪತ್ತದ ಬಾರಿ ಮಲ್ಲ ಒಂಜಿ ನಮಕ್ ವಿಟ್ಲಡೆ ಬಾರಿ ಮಲ್ಲ ಒಂಜಿ ಸೂಪತ್ತಿನಂಚಿನ ಒಂಜಿ ಅವಘಡ ಕೂಡ ನಡತುಂಡು. ಸೊ ಒಂದು ಎಂಚ ಆಂಡ್ ಸರ್ ನೆತ್ತ ಬಗ್ಗೆ ಪನ್ಪುಂಡು?
ದಾದ ಪಂಡ ಯಾನ ಅಂಗಡಿ ಬಂದ್ ಮತ್ತೆ ಏಪಲ ಒಂಬತ್ತು ಗಂಟೆ ಬಂದ ನಾನು ಏನಿದೆ ಎಂಟು ಬೇಗ ಬಂದು ಬಂತದೆ. ಎಂಟು ಮೂವತ್ತೈದು ಒಂಜಿ ಫಂಕ್ಷನ್ ಪೋಡು ಉಂಡು ಅಂತ ಯಾನ್ ಎಂಟು ಮೂವತ್ತೈದು ಅಂದಾಜು ಬಂದು ಬಂತದೆ. ಎಂಟು ಮೂವತ್ತೈದು ಬಂದು ಅಂತದೆ. ನಾನು ಇಲ್ಲಡೆ ಎತ್ತನಾಗ ಎಂಟು ಐವತ್ತೈದು ಆತನೆ. ಅಪಗ ಎಂಕ್ ಫೋನ್ ಬರ್ತದೆ, ಸೂಪ್ ಹೊತ್ತೊಂದು ಉಂಡು ಅಂಗಡಿಗೆ. ಅಂಚೆ ಅಪಗನೆ ಬರ್ತದೆ. ಬರ್ತದೆ ಯಾನ್ ಶಟರ್ ಯಾನೆ ಓಪನ್ ಮಂತನೆ, ಬಂಗಡ ಓಪನ್ ಮಂತೆ ಬಂತನಾಗ ಇಡೀ ಕವರ್ ಆದಿತ್ತು. ನಾವು ಪೂರ ಪೂರ್ತಿ ಸೋ ಮಿತ್ತಿಗೆ ಮುಟ್ಟ ಪೋಂದಿತ್ತು. ಬೊಕ್ಕ ಎಂಕ್ಲೆಗ್ ದಾಲ ಮನ್ಪುನ ಫೈರ್ ಸರ್ವಿಸ್ ಫೋನ್ ಮಂತಿತ್ತೀರಿ. ಫೈರ್ ಸರ್ವಿಸ್ ಬನ್ನಗನೇ ಒಂಜಿ ಮುಕ್ಕಾಲು ಗಂಟೆ ಕರೀಲಿ. ಅಪಗ ಸಾಧಾರಣ ಕವರ್ ಆದಿತ್ತು ನಾವು ಪೂರ ಪೊತ್ತು ಆತನೆ. ಬೊಕ್ಕ ಅಪಗ ಬರಿತ ಗೋಡೌನ್ ಇತ್ತಲ್ಲಿ ಐಕ್ ಪಿರ ಬತ್ತನೆ. ಆತನಗ ಆಪದ ಶಾಪ್ ರಡ್ಡ್ ಅದು ಐಡ್ದ್ ಬೊಕ್ಕ ವೈನ್ ಶಾಪ್ ಮಾಡಿ ಪೂರ ಕವರ್ ಆತನಗ ಇರೆಕ್ ಒಂಜಿ ಇರುವ ಇರುವತ್ತೈದು ನಿಮಿಷ ಪೂರ ಇರೆಕ್ ಕವರ್ ಆತನ ಪೂರ ಆನಗ ಆತ ಬೇಗ ಇರೆಕ್ ಶೂ ಆತನ.
ಸರಿ, ಆತ್ ರಭಸಡ್ ಸೂಪತ್ತೆರೆ ಕಾರಣದಾದ?
ನಾವು ಇಂದುದಲ್ಲ ಆರ್ ಸಿ ಸಿ ಬಿಲ್ಡಿಂಗ್ ದಲ್ಲ ಅತ್ತು ಆಂಡ ಏನಿಟ್ಟಿದ್ರೆ ಪ್ಲೈವುಡ್ಲ ಬೊಕ ಎನ್ನ ಮೆಟೀರಿಯಲ್ ಮಾತ ಇಪ್ಪುನ ಪೈಪ್ಸ್ ಬೊಕ ವೈರ್ಸ್ ಮಾತ ಇಪ್ಪುನ ಅವು ಪಕ್ಕ ಸೂ ಪತ್ತುನ ಅಂದುವೆ ಕಂಡು ಒಂದು ಪೂರ.
ಇಪ್ಪುನಗ ಈ ಬಾರಿ ವರ್ಷದ ಇಂದು ಬಿಲ್ಡಿಂಗ್ ಎಲ್ಲ ಐಟ್ಲ ಇಪ್ಪುನೆ ಸ್ಲಾ ಇಂದು ಪಲಾಯಿದ ಒಂದು ಇಪ್ಪುನೆ ಇಂದು ಮುಚ್ಚಿಗೆ ಇಪ್ಪುನೆ ಐಕ್ ಬೇಗ ಪತ್ತುಂಡು. ಅವು ಪೂರ ಪತ್ತೊಂದು ಪೋನಗ ಅಪೆದ ಬಿಲ್ಡಿಂಗ್ ಎಲ್ಲ ಪೂರ ಎಂಕ್ಲ ರಡ್ಡ್ ಮೂಜಿ ನಾಲ್ ಬಿಲ್ಡಿಂಗ್ ಎಲ್ಲ ಪೂರ ಮರತ ಸಲಕರಣೆ ಇಪ್ಪುನೆ ಅವು ಪೂರ ಇಂದು ಐಟ್ ಆರ್ ಸಿ ಸಿ ಉಗುಲಾಜಿ ಅವು ಶೀಟ್ ಪತ್ತೊಂದೇ ಪೋಂಡು. ಐನ್ ದಾಲ ಅನ್ಪೆಕ ಆಯ್ಜಿ ಎಂಕ್ಲೆಗ್ ಕಂಟ್ರೋಲ್ ಮನ್ಪೆರೆ ಆಯ್ಜಿ. ಬೊಕ್ಕ ಫೈರ್ ಸರ್ವಿಸ್ ಬತ್ತದು ಅನಗ ಪೂರ ಎನ್ನ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಲ ಪೋದಾತನೆ ಕವರ್ ಆತನೆ ಐನ ಪೊತ್ತುದಾದ ಆತನೆ.
ಬೊಕ ಎಂಕ್ಲೆಗ್ಲ ಮಸ್ತ್ ಲಾಸ್ ಆತುಂಡು. ಬೊಕ ಐರ್ದ ಆಕಸ್ಮಿಕವಾದ್ ಎಂಕ್ಲೆಗ್ ಸೂ ಪತ್ತದನೆ ಮಾತೆರೆಗ್ಲ. ಇರೆಗ್ ದಾಯ್ತ ಪನ್ಪುನೆ ಪನ್ಪುನೆ ಪಂಡ ಕೊರೊಡಾತದೆ
ಅಕ್ಲು ನಮ್ಮೊಟ್ಟಿಗೆ ಸಹಕಾರ
ಸಹಕಾರ ಕೊರುವೆರ್ ಅಂದ್ ಕೊರ್ಪೆರ್.
ಇರೆಗೊಂಜಿ ಟೋಟಲ್ ಏತ್ ಲಾಸ್ ಆತನಿತೆ ಇರ್ನ?
ಪನ್ಯೆರೆ ಮಾಡು ಸೀಟ್ ಪೂರ ಪೋತುಂಡು ಸಾಧಾರಣ. ಎಂಕ್ಲೆ ಮಸ್ತ್ ಜಂತ ಕುಂಟು ಪೂರ ಇತ್ತುಂಡು. ಪತ್ತ್ ಪತ್ತ್ ಐವತ್ತು ಸಾವಿರ ಮುಟ್ಟ ಎಂಕ್ಲೆ ಲಾಸ್ ಆವು.
ಎಂಕ್ಲೆ ಗಿರಾಕಿ ಪೂರ ಇತ್ತೆರ್ ಬತ್ತದ ತೂನಗ ಪುಗೆ ತೋಜೊಂದು ಇತ್ತುಂಡು. ಒಂತೆ ತಿರ್ತ್ ಪೋದನಗ ಮಿತ್ತ್ ಸೂ ಮಾಡುಗು ಪೋದಾತುಂಡು. ಪೋದಾದ್ ಬೊಕ್ಕ ದಾಲ ಮನ್ಪೆರೆ ಫೈರ್ ಸರ್ವಿಸ್ ಬನ್ನಗ ಲೇಟ್, ಮುಕ್ಕಾಲು ಗಂಟೆ ಲೇಟ್ ಅಕಲ್ ಅಕಲ್ ಅರ್ಧ ಗಂಟೆ ಬೇಗ ಇದನ್ನ ಎಂಕ್ಲೆ ದಾಲ ಆತು ಅಂದು. ಆಯ್ತಾ ಎಂಕ್ಲ ಎ ಸಿ ಪೋತುಂಡು, ನೀರ್ದ ಡ್ರಮ್ ಪೊತ್ತುದುಂಡು, ಚೇರ್ ಒಂಜಿ ಐವ ಚೇರ್ ಪೋತುಂಡು, ಟೇಬುಲು ಪೂರ ಪೋತುಂಡು. ಸುಮಾರು ನಷ್ಟ ಆತುಂಡು.
ಒಂಜಿ ಟೋಟಲ್ ಒಂಜಿ ಏತ್ ಒಂಜಿ ನಷ್ಟ ಆತನ ಬಂಡ್?
ಒಂಜಿ ಐದು ಲಕ್ಷ ಲಾಸ್ ಉಂಡು.
ಎಸ್, ಅಂದ್ ಆ ಸೂ ಆ ರಡ್ಡ್ ಬಿಲ್ಡಿಂಗ್ ಹಿಡ್ದು ಗಡತದ ಇಂಚಿ ಬೈದನತೆ.
ಇಂಚಿ ಆಯ್ತು
ಅಪಗ ಆ ಸೂತ ರಬ್ಬಸ ಇಂಚೆತ್ತನ್ ಸರ್ ತೂನಾಗ?
ಭಯಂಕರ ಪೋ ಉಂತೆರ ಆಪೆಜ್ಜಿ ಎಂಕ್ಲೆಗ್. ಅಕ್ಕಲೆ ಬೊಕ ಪೊಲೀಸ್ ಅಕ್ಲು ಪಿದ ಪಿದಯಿ ಬಲೆ ಪೂರ ಲೆತ್ತಿನಿ.
ಉಂದು ಎಂಕ್ಲೆಗ್ ಜೀವನ ವೃತ್ತಿಯಿಂದ ಒಂಜಿ ಇತ್ತನೆ ಉಂದು ಒಂಜಿ ಅಂಗಡಿ. ಐಟ್ ಮಸ್ತ್ ಪಂಡ ಒಂಜಿ ಒಂಜರೆ ಕೋಟಿ ಲಾಸ್ ಆಂಡ್ ಎಂಕ್ಲೆಗ್. ಫುಲ್ ದಾಲ ತಿಕ್ಕಿಜಿ, ಫುಲ್ ಡೆಮಾಲಿಷ್ ಆತುಂಡು. ಎಂಚ ಆತುಂಡು ಪನ್ಪುನ ಯೋಚನೆ ಎಂಕ್ಲೆಗ್ ಇಜ್ಜಿ, ದಾದಂದ್ ಗೊತ್ತಾಜಿ. ನನ ದುಂಬುಗು ದಾದಾನ್ಲ ಐಕ್ ಹೆಲ್ಪ್ ಆಪುನ ಇತ್ತುಂಡ ಕೇನ್ ಕಳಕಳಿದ ವಿನಂತಿ ಮಂತೊಂದುಲ್ಲೆ.
ಫೋನ್ ಬತ್ತಿಗುಳ್ಳೆ ಏನಾರ ಬರ್ತದೆ ಸ್ಟಾರ್ಟಿಂಗ್ ಸೂ ಪೊತ್ತೊಂದಿತ್ತನ್ನು. ಈ ದುರ್ಘಟನೆಗಳು ಮಸ್ತ್ ಆಪುಂಡು ಸಮಾಜ. ಅಂಡ ಎಂಕ್ಲೆ ವಿಟ್ಲದಕ್ಲೆಗ್ ಈತ್ ನಾಲೈನ್ ಅಂಗಡಿ ಪೊತ್ತುನ ಒಂಜಿ ಎನ್ನ ಗೊತ್ತುಡು ಇದು ಫಸ್ಟ್ ಟೈಮ್ ಒಂದು ಪನೊಲಿ. ಬೊಕ್ಕ ಎಲೆಕ್ಟ್ರಾನಿಕ್ the ಅಂಗಡಿ ಒಂಜಿ, ಒಂಜಿ ಫಾಸ್ಟ್ ಫುಡ್, ಬೊಕ್ಕ ಒಂಜಿ ಟೈಲರ್ ಅಂಗಡಿ, ಬೊಕ್ಕ ಒಂಜಿ ಹೋಟೆಲ್. ಅಲ್ಪ ಕಸ್ಟಮರ್ ಲೈಫ್ ಉಂಡು. ದಾಯೆ ಕೋಡದ ದಿನ ಅಯ್ಯಪ್ಪ ದೇವಸ್ಥಾನದ ಉತ್ಸವ ಎಲ್ಲ ಇತ್ತು, ಜನಸಂದಣಿಲ ಇತ್ತು. ಈ ಸಂದರ್ಭಡು ಒಂಜಿ ಎಣ್ಮರೆ ಗಂಟೆ ಆವು, ಅದೇ ಎಣ್ಮರೆ ಗಂಟೆಗೆ ಸಾಧಾರಣ ಎನ್ನ ಎಂಕ ತಿಕ್ಕಿನ ಮಾಹಿತಿ ಪ್ರಕಾರ ಎಣ್ಮರೆ ಗಂಟೆಗೆ ಆತನ. ಎಂಕೆಲ್ಲ ಅವರ ಬತ್ತದ ದೂರೊಡ್ತಿ ಕಂಡಾಬಟ್ಟೆ ಜನಸಂದಣಿ ಇತ್ತಂದು.
ಜವಾಬ್ದಾರಿ ದಾಖಲೆ ಪೂರ ಎಂಕಲ್ನ ಫೋನ್ ಮಲ್ತ.
ಮುಲ್ಪ ಅಂಚೆ ಎಂಕಲ್ನ ಅಂಗಡಿದ ಲೆಫ್ಟ್ ಸೈಡ್ ಎಲೆಕ್ಟ್ರಾನಿಕ್ ಅಂಗಡಿ ಉಂಡು. ಅಕಲ್ನ ಅಂಗಡಿಗೆ ಸೂ ಬೂರ್ದು ಅಲ್ಪಡ್ದು ಇಂಚಿ ಪರಡ್ದು ಬತ್ತನ. ಎಣ್ಮ ಮುಕ್ಕಾಲಕ್ಕೆ ಎಂಕಲೆಗ್ ಗೊತ್ತಾಗ್ತದೆ ಮೂಲು ಜನ ಇತ್ತಂಡು. ಎಣ್ಮ ಮುಕ್ಕಾಲು ಎಂಕಲ್ ಬತ್ತನಾಗ ಆ ಸೈಡ್ ಪೊತ್ತೊಂದುಂಡು. ನೆಕ್ಸ್ಟ್ ಅಗ್ನಿ ಶಾಮಕದಕ್ಲು ಬಂದಾಗ ಬಾರಿ ಲೇಟ್ ಆದ್ ಇಪ್ಪೆದ ಬಿಲ್ಡಿಂಗ್ಲ ಪೂರ ಪರ್ಸ.
ಒಂದು ವಿಟ್ಲದಲ್ಲಿ ಆದಷ್ಟು ಬೇಗ ಅಗ್ನಿಶಾಮಕ ದಳದವರು ಬರು ಮಾಡಬೇಕು ಅಂತ ವ್ಯವಸ್ಥೆ ಮಾಡಬೇಕು. ಅವರು ಇಲ್ಲಿಯವರು ಬೇಗ ಇರ್ತಿದ್ರೆ ಎಷ್ಟೋ ಪರಿಹಾರ ಇದಾಗ್ತಿತ್ತು.